ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷದಲ್ಲಿ ಒಮ್ಮೆ ಬರುವ ಮಹಾ ಪವಿತ್ರ ಮಹಾಶಿವರಾತ್ರಿ ದಿನ ಕೇವಲ ಅದು ಒಂದು ಹಬ್ಬವಲ್ಲ, ಅದು ಶಿವತತ್ವ ಭೂಮಿಗೆ ಅತ್ಯಂತ ಸಮೀಪವಾಗುವ ದಿವ್ಯ ಕ್ಷಣ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿಯಲ್ಲಿ ಆಚರಿಸಲ್ಪಡುವ ಈ ಮಹತ್ವದ ರಾತ್ರಿಯನ್ನ ಶಾಸ್ತ್ರಗಳು ಕೋಟಿ ಯಜ್ಞ ಫಲದಾಯಕ ರಾತ್ರಿ ಅಂತ ವರ್ಣಿಸಿವೆ. ಪುರಾಣಗಳ ಪ್ರಕಾರ ಇದೇ ದಿನ ಪರಮಶಿವನು ಲಿಂಗ ರೂಪದಲ್ಲಿ ಪ್ರಪಂಚಕ್ಕೆ ಬಂದಿದ್ರು ಅಂತ ಹೇಳುತ್ತೆ. ಇದೇ ದಿನ ಪಾರ್ವತಿ ದೇವಿ ಆ ತಾಯಿಯ ಒಂದು ತಪಸ್ಸಿಗೆ ಮೆಚ್ಚಿ ಶಿವನು ವಿವಾಹ ಆದ ಅಂತ ಹೇಳುತ್ತೆ. ಈ ವರ್ಷದ ಮಹಾಶಿವರಾತ್ರಿ ಅತ್ಯಂತ ವಿಶಿಷ್ಟ. ಜ್ಯೋತಿಷ್ಯ ಪ್ರಕಾರ ಅಪರೂಪದ ಯೋಗಗಳು ಈ ದಿನ ರೂಪುಗೊಳ್ತಾ ಇವೆ. ಇಂತಹ ಶಕ್ತಿಶಾಲಿ ರಾತ್ರಿಯಲ್ಲಿ ನಿಮ್ಮ ರಾಶಿಗೆ ಅನುಗುಣವಾಗಿ ಶಿವನಿಗೆ ಅಭಿಷೇಕ ಮಾಡಿದರೆ ಶಿವನ ಒಂದು ಜೀವನದಲ್ಲಿ ಇರುವ ನಿಮ್ಮ ಆರ್ಥಿಕ ತೊಂದರೆಗಳು, ಕುಟುಂಬದ ಕಷ್ಟಗಳು, ಆರೋಗ್ಯ ಸಮಸ್ಯೆ, ಶತ್ರುಬಾಧೆ all dissolve like snow before sunlight. ಅಂದರೆ ಸೂರ್ಯನ ಮುಂದೆ ಮಂಜು ಹೇಗೆ ಕರಗಿ ಹೋಗುತ್ತೋ ಹಾಗೆ ನಿಮ್ಮ ಕಷ್ಟಗಳು ಎಲ್ಲ ಕೂಡ ಕರಗಿ ಹೋಗುತ್ತೆ. ಫ್ರೆಂಡ್ಸ್, ಮಹಾಶಿವರಾತ್ರಿ ದಿನ ನೀವು ಸ್ವತಃ ನಿಮ್ಮ ಕೈಗಳಿಂದ ಶಿವಲಿಂಗವನ್ನು ತಯಾರಿಸಿ ಪೂಜೆ ಮಾಡಿದರೆ ಅದು ಅಪಾರ ಪುಣ್ಯವನ್ನು ನೀಡುತ್ತೆ. ನಿಮಗೆ ಹತ್ತಿರದಲ್ಲಿರುವ ಒಂದು ಹುತ್ತದಿಂದ ತಂದು ಲಿಂಗವನ್ನು ಮಾಡಿ ಅಭಿಷೇಕ ಮಾಡಿದರೆ ತುಂಬಾ ಒಳ್ಳೆಯದು. ಮೊದಲು ತಲೆ ಸ್ನಾನ ಮಾಡಿ ಮನಸ್ಸು ಶುದ್ಧವಾಗಿರಲಿ. ಲಿಂಗ ತಯಾರಿಸುವಾಗ ಮನಸ್ಸಿನಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಬೇಕು. ಮನಸ್ಸಿನ ಭಕ್ತಿ ಇದ್ರೆ ಮಾತ್ರ ಆ ಲಿಂಗಕ್ಕೆ ದೈವಶಕ್ತಿ ಅನ್ನೋದು ಪ್ರವೇಶಿಸುತ್ತೆ. ಮನೆಯಲ್ಲೇ ತಯಾರಿಸಲು ಸಾಧ್ಯ ಆಗದಿದ್ದರೆ ಶಿವಾಲಯಕ್ಕೆ ಹೋಗಿ ಅಲ್ಲಿನ ಶಿವಲಿಂಗಕ್ಕೆ ಅಭಿಷೇಕ ಮಾಡಬಹುದು. ಶಿವನು ಭಾವಗ್ರಾಹಿ, ಅವನು ವಸ್ತು ನೋಡೋದಿಲ್ಲ, ಭಕ್ತಿ ನೋಡ್ತಾನೆ. ಈಗ ನಿಮ್ಮ ರಾಶಿ ಪ್ರಕಾರ ಮಹಾಶಿವರಾತ್ರಿ ದಿನ ಹೇಗೆ ಅಭಿಷೇಕ ಮಾಡಬೇಕು ಎಂಬುದನ್ನು ನಾವು ಈಗ ವಿವರವಾಗಿ ತಿಳಿದುಕೊಳ್ಳೋಣ. ಮೇಷರಾಶಿ ಅವರು ಅಗ್ನಿತತ್ವದವರು. ಇವರ ಜೀವನದಲ್ಲಿ ಧೈರ್ಯ ಹೆಚ್ಚು, ಆದರೆ ಕೆಲವೊಮ್ಮೆ ಆತುರ ಸಮಸ್ಯೆ ತರುತ್ತೆ. ಮಹಾಶಿವರಾತ್ರಿ ದಿನ ರಾಗಿ ಚೆಂಬಿನಲ್ಲಿ ನೀರು ತೆಗೆದುಕೊಂಡು ಅದರಲ್ಲಿ ಬೆಲ್ಲ ಮತ್ತು ಪಂಚದಾರವನ್ನು ಸೇರಿಸಿ ಶಿವಲಿಂಗನಿಗೆ ಅಭಿಷೇಕ ಮಾಡಿ ಓಂ ಮಹಾದೇವಾಯ ನಮಃ ಅಂತ ಜಪಿಸಿದ್ರಿಂದ ಆರ್ಥಿಕ ಅಡೆತಡೆಗಳು ದೂರ ಆಗುತ್ತೆ, ಉದ್ಯೋಗದಲ್ಲಿ ಬಡ್ತಿ ಆಗುತ್ತೆ, ವ್ಯಾಪಾರದಲ್ಲಿ ಲಾಭ ಆಗುತ್ತೆ, ನ್ಯಾಯ ವಿಚಾರಗಳಲ್ಲಿ ಜಯ ಆಗುತ್ತೆ, ಇವು ಸಾಧ್ಯವಾಗುತ್ತೆ. ಇನ್ನು ವೃಷಭ ರಾಶಿಯವರು ವೃಷಭ ರಾಶಿಯವರು ಭೂತತ್ವದವರು. ಇವರು ಹಣವನ್ನು ಇಷ್ಟಪಡ್ತಾರೆ, ಆದರೆ ಕೆಲವೊಮ್ಮೆ ಸ್ಥಗಿತ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಈ ದಿನ ಹಾಲಿನಿಂದ ಶಿವನಿಗೆ ಅಭಿಷೇಕ ಮಾಡಿ ನಂತರ ಬಿಲ್ವ ಪತ್ರೆಯನ್ನು ಅರ್ಪಣೆ ಮಾಡಿದ್ರಿಂದ ಹಣದ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಮನೆಯಲ್ಲಿನ ಕಲಹಗಳು ಎಲ್ಲವೂ ಕೂಡ ಶಮನವಾಗುತ್ತೆ, ಆರೋಗ್ಯ ಉತ್ತಮವಾಗುತ್ತೆ.
ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರು ಚಂಚಲ ಮನಸ್ಸಿನವರು. ಇವರಿಗೆ ಮಾನಸಿಕ ಒತ್ತಡ ಹೆಚ್ಚು. ಶಿವರಾತ್ರಿ ದಿನ ತುಪ್ಪದಿಂದ ಅಭಿಷೇಕ ಮಾಡಿ ಗನ್ನೇರು ಹೂವನ್ನು ಅರ್ಪಿಸಿ. ಇದರಿಂದ ಮನಃಶಾಂತಿ, ವಿದ್ಯಾಭ್ಯಾಸದಲ್ಲಿ ಯಶಸ್ಸು, ವಿದೇಶ ಯೋಗ ಆಲ್ ಗೆಟ್ ಆಕ್ಟಿವೇಟೆಡ್. ಇನ್ನು ಕರ್ಕಾಟಕ ರಾಶಿ. ಭಾವನಾತ್ಮಕ ಸ್ವಭಾವದ ಕರ್ಕಾಟಕ ರಾಶಿಯವರು ಜೇನುತುಪ್ಪದಲ್ಲಿ ಸ್ವಲ್ಪ ಸಕ್ಕರೆ ಸೇರಿಸಿ ಶಿವನಿಗೆ ಅಭಿಷೇಕ ಮಾಡಬೇಕು. ಬಿಲ್ವಪತ್ರೆಯನ್ನು ಅರ್ಪಣೆ ಮಾಡಬೇಕು. ಇದರಿಂದ ಕುಟುಂಬದಲ್ಲಿ ಸಂತೋಷ, ಮಕ್ಕಳ ಭಾಗ್ಯ, ಮನೆ ಖರೀದಿ ಎಲ್ಲ ಕೂಡ ಯೋಗ ಬರುತ್ತೆ. ಇನ್ನು ಸಿಂಹರಾಶಿಯವರು ನಾಯಕತ್ವ ಗುಣವನ್ನು ಹುಟ್ಟಿನಿಂದಲೇ ಪಡೆದುಕೊಂಡವರು. ಆದರೆ ಅಹಂಕಾರದಿಂದ ಕೆಲವೊಮ್ಮೆ ಕಷ್ಟ ಕೂಡ ಬರುತ್ತೆ. ಜೇನುತುಪ್ಪ ಅಥವಾ ಬೆಲ್ಲ, ಜೇನುತುಪ್ಪ ಮತ್ತು ಬೆಲ್ಲ ಆ ನೀರಿನಿಂದ ಅಭಿಷೇಕ ಮಾಡಬೇಕು. ಗಂಧವನ್ನು ಅರ್ಪಣೆ ಮಾಡಬೇಕು. ಇದರಿಂದ ರಾಜಯೋಗ, ಅಧಿಕಾರ, ಸಮಾಜದಲ್ಲಿ ಗೌರವ ಎಲ್ಲವೂ ಕೂಡ ಹೆಚ್ಚಾಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಶುದ್ಧತೆ ಮತ್ತು ಪರಿಶ್ರಮದ ಪ್ರತೀಕ. ನೀರಿನಲ್ಲಿ ಗರಿಕೆ ಹಾಕಿ ಜೇನುತುಪ್ಪ ಸೇರಿಸಿ ಅಭಿಷೇಕ ಮಾಡಿ. ಇದರಿಂದ ಮನಃಶಾಂತಿ, ಆರೋಗ್ಯ, ಸ್ಥಿರ ಆದಾಯ, ಆಲ್ ಫ್ಲೋ ನ್ಯಾಚುರಲಿ. ಇನ್ನು ತುಲಾರಾಶಿ. ತುಲಾರಾಶಿಯವರು ಸಮತೋಲನ ಬಯಸುವವರು. ಗರಿಕೆ ಹಾಕಿ ಶುದ್ಧ ನೀರಿನಿಂದ ಅಭಿಷೇಕ ಮಾಡಿ. ಇದರಿಂದ ದಾಂಪತ್ಯ ಜೀವನದಲ್ಲಿ ಸುಖ ಆಗುತ್ತೆ, ವ್ಯಾಪಾರದಲ್ಲಿ ಒಪ್ಪಂದಗಳು ಯಶಸ್ವಿಯಾಗುತ್ತೆ. ಇನ್ನು ವೃಶ್ಚಿಕ ರಾಶಿಯವರು. ವೃಶ್ಚಿಕ ರಾಶಿಯವರು ಗಾಢ ಸ್ವಭಾವದ ವೃಶ್ಚಿಕ ರಾಶಿಯವರು ನೀರಿನಲ್ಲಿ ಜೇನು ಮತ್ತು ಸಕ್ಕರೆ ಸೇರಿಸಿ ಅಭಿಷೇಕ ಮಾಡಬೇಕು. ಬಿಲ್ವಪತ್ರೆ ಹೂವನ್ನು ಅರ್ಪಣೆ ಮಾಡಿ. ಇದರಿಂದ ರಹಸ್ಯ ಶತ್ರುಗಳು ದೂರ ಆಗ್ತಾರೆ, ಹಣದ ಪ್ರವಾಹ ಅನ್ನೋದು ಹೆಚ್ಚಾಗುತ್ತೆ. ಧನಸ್ಸು ರಾಶಿಯವರು. ಧನಸ್ಸು ರಾಶಿಯವರು ಧಾರ್ಮಿಕ ಮನಸ್ಸಿನವರು. ಹಳದಿ ಹೂವನ್ನು ಅರ್ಪಣೆ ಮಾಡಿ. ಹಾಲಿನಿಂದ, ಹಸು ಹಾಲು ಇರಬೇಕು. ಈ ಹಾಲು ಹಾಲು ಅಂತಂದ್ರೆ ಯಾವುದು ಹಾಲಲ್ಲ, ಹಸು ಹಾಲು ಆಗಿರಬೇಕು. ಹಸು ಹಾಲಿನಿಂದ ಅಭಿಷೇಕ ಮಾಡಿ. ಇದರಿಂದ ಗುರುಬಲ ಹೆಚ್ಚಾಗಿ ಭಾಗ್ಯೋದಯ ಆಗುತ್ತೆ. ಮಕರ ರಾಶಿ. ಮಕರ ರಾಶಿಯವರು ಪರಿಶ್ರಮಿಗಳು. ಎಣ್ಣೆಯಿಂದ ಅಭಿಷೇಕ ಮಾಡಿ, ಬಿಲ್ವಪತ್ರೆ ಅರ್ಪಣೆ ಮಾಡಿ. ಇದರಿಂದ ಪೂರ್ವ ಜನ್ಮದ ಪಾಪಗಳು ಕಡಿಮೆ ಆಗುತ್ತೆ, ಸಂಪತ್ತು ದ್ವಿಗುಣ ಆಗುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರು ಹೊಸ ಆಲೋಚನೆಗಳು ಉಳ್ಳವರು. ಪಂಚಾಮೃತದಿಂದ ಅಭಿಷೇಕ ಮಾಡಿ. ಇದರಿಂದ ಸಾಲಗಳು ತೀರಿಕೊಳ್ಳುತ್ತೆ, ಮನೆಯಲ್ಲಿ ಧನ ಪ್ರವಾಹ ಆಗುತ್ತೆ. ಮೀನ ಲಾಸ್ಟ್ನೇದಾಗಿ ಮೀನರಾಶಿ. ಮೀನರಾಶಿಯವರು ಭಕ್ತಿಯುತರು. ಗಂಗಾಜಲ ಅಥವಾ ಜೇನುತುಪ್ಪದಿಂದ ಅಭಿಷೇಕ ಮಾಡಿ, ಹಳದಿ ಹೂವನ್ನು ಅರ್ಪಿಸಿ. ಇದರಿಂದ ನಿಮಗೆ ಮಹಾ ಅಷ್ಟ ಐಶ್ವರ್ಯಗಳು ಎಲ್ಲವೂ ಕೂಡ ಲಭ್ಯವಾಗುತ್ತೆ. ಫ್ರೆಂಡ್ಸ್, mahashivratri ದಿನ ಉಪವಾಸ ಇದ್ದರೆ ಅಶ್ವಮೇಧ ಯಜ್ಞ ಮಾಡಿದ ಒಂದು ಪುಣ್ಯ ಫಲ ಅನ್ನೋದು ಸಿಗುತ್ತೆ ಅಂತ ಶಾಸ್ತ್ರಗಳು ನಮಗೆ ಒತ್ತಿ ಒತ್ತಿ ಹೇಳುತ್ತೆ. ಆ ರಾತ್ರಿ ಜಾಗರಣೆ ಮಾಡಿ ಓಂ ನಮಃ ಶಿವಾಯ ಜಪಿಸಿದ್ರೆ ನಿಮ್ಮ ಜೀವನದ ಕತ್ತಲೆ ದೂರವಾಗುತ್ತೆ. ಆರ್ಥಿಕ ಸಮಸ್ಯೆ, ಉದ್ಯೋಗ ಕಷ್ಟ, ಮದುವೆ ವಿಳಂಬ, ಸಂತಾನ ದೋಷ, ಏನೇ ಸಮಸ್ಯೆಯಲ್ಲಿ mahashivratri ದಿನ ಶಿವನಿಗೆ ಭಕ್ತಿಯಿಂದ ಅಭಿಷೇಕ ಮಾಡಿದರೆ ಪರಿಹಾರ ಅನ್ನೋದು ಖಂಡಿತ. ಈ ಪವಿತ್ರ ರಾತ್ರಿಯಲ್ಲಿ ನಿಮ್ಮ ಮನಸ್ಸು ಶಿವನ ಪಾದಗಳಲ್ಲಿ ನೆಲೆಸಲಿ. ನಿಮ್ಮ ಮನೆಗೆ ಶಿವ ಪಾರ್ವತಿಯ ಕೃಪೆ ತುಂಬಿ ಹರಿಲಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನಿಸಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಂತ ಬರೀರಿ. ಶಿವನ ಕೃಪೆ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.